Hello everyone, welcome back to YouTube channel. ಈ ವ್ಲಾಗಲ್ಲಿ ನೀವು ಇವತ್ತೇನೇನು ನಡೆಯುತ್ತೆ ಅಂತ ನೋಡ್ತೀರಾ. ನನ್ನ ಪ್ರೀವಿಯಸ್ ವ್ಲಾಗ್ ಪಾರ್ಟ್ ಒನ್ನಲ್ಲಿ pack with me pack with me ಮತ್ತು ನೇಲ್ ಎಕ್ಸ್ಟೆನ್ಷನ್ ಮಾಡಿರೋದನ್ನ ನೋಡ್ಕೊತೀರಾ. ಇವತ್ತು ಏನಾಯಿತು ಅಂತಂದರೆ ಬೆಳಗ್ಗೆಯಿಂದ ಚಪ್ರದ ಶಾಸ್ತ್ರ ಆಯಿತು. <laughs> ನೀಟಾಗಿ ಹೇಳಕ್ಕೆ ಬರಲ್ಲ, ಚಪ್ರದ್ದು ಅದೇನೋ ಆಯಿತು. ಮತ್ತು ಇವಾಗ ಬಳೆ ಶಾಸ್ತ್ರ ನಡೀತಿದೆ. ಚಪ್ರದ್ದೆಲ್ಲ ನಾನೇ ಹೆಲ್ಪ್ ಮಾಡಿರೋದು, ತೋರಿಸ್ತೀನಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇಲ್ಲಿ ಚಪ್ರ ಎಲ್ಲ ಆಗಿದೆ ಆಲ್ರೆಡಿ. ಬೆಳಗ್ಗೆ ಎದ್ದು ಇವಾಗ ಟಿಫನ್ ಎಲ್ಲ ಮಾಡಿ ಇವಾಗ ನೈನ್ ಥರ್ಟಿಗೆ ಒಳ್ಳೆ ಟೈಮ್ ಇತ್ತು ಅಂತ ಅಂದ್ಬಿಟ್ಟು ಬಳೆ ಶಾಸ್ತ್ರ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಇವಾಗ ಟ್ರೈನ್ ಹೋಗ್ತಾ ಇದೆ ನೋಡಿ, ಇಲ್ಲೇ ಇದಿದೆ ರೈಲ್ವೆ ಟ್ರ್ಯಾಕ್. ಇಲ್ಲೆಲ್ಲ ನಮ್ಮ ಅಜ್ಜಿ ಇವಾಗ ಸಗಣಿ ಸಾರಿಸಿ ರಂಗೋಲಿ ಬಿಟ್ಟಿದ್ದಾರೆ. ನಾನು ಸ್ಟೈಲಿಗೆ ಚುಚ್ಚಿಸ್ಕೊಂಡು
ಹೌದಾ? ಇಲ್ಲಿ ಚುಚ್ಚಿಸ್ಕೊಂಡ್ರೆ ಹೀಟ್ ಇರಲ್ಲ.
ಕೈ ತೋರ್ಸೆ ಪಲ್ಲವಿ.
ಇಲ್ಲಿ ಚುಚ್ಚಿಸ್ಕೊಂಡ್ರೆ ಹೀಟ್ ಇರಲ್ವಂತೆ, ಹೀಟ್ ಕಮ್ಮಿ ಆಗುತ್ತಂತೆ.
ನೀ ನೋಡ್ಬೊಮ್ಮೆ, ನಾನು ಇಷ್ಟೇ ನನ್ನ ಕೈಲಾಗಲ್ಲ ಕಣಮ್ಮ, ನಾಳೆ ಬಿಚ್ತೀನಿ. ಇದು ನನ್ನ ಬಟ್ಟೆಗೆ.
ನಾಳೆ ಹಾಕೊಳ್ಳೋ ಬಟ್ಟೆ ಮ್ಯಾಚಿಂಗ್ ಅಂತ ಹಾಕ್ಸ್ಕೊಂಡಿರೋದು. ನಾಳೆ ಅಲ್ಲ, ಶನಿವಾರ, ಚಿ ಸಂಡೆಗೆ.
ನಾನು ಬಿಚ್ತೀನಿ ಕಣಮ್ಮ ನಾಳೆ. ನಮ್ಮ ಮಮ್ಮಿನೇ ಮದುವೆ ಹೆಣ್ಣಾಗ್ಬಿಟ್ಟು ಕೈ ತುಂಬ ಬಳೆ ಹಾಕ್ಸ್ಕೊಂಡು. ಎಂದು ತೋರಿಸ್ಬೇಕಾ?
ತೋರ್ಸ್ಬೇಕು ಅಂತ ನಾನು ಬಳೆ ಕೈಲಿ ಹಿಡ್ದಿದ್ದೆ, ಬಿಸಾಕ್ಬಿಡ್ತಾರ.
ಎಲ್ಲ ಬಳೆ ಹಾಕ್ಸ್ಕೊಂತವ್ರೆ. ನಂದಿದು ನಾನು ಈ ಕಲರ್ ಹಾಕ್ಸ್ಕೊಂಡೆ.
ನೈನ್ ತರ್ಟಿಯಿಂದ ಹಾಕಿಸ್ಕೊಂತಾನೆ ಅವರೇ, ಇನ್ನ ಮುಗ್ದಿಲ್ಲ.
ಯಾವ ಕಲರ್ ಬೇಕು?
Kelvin, hi, say hi here. ಹೇಯ್ ಬಾರೋ ಇಲ್ಲಿ.
Say hi. Hi.
<laughs>
ಬಾ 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 ಬಾ.
ಹಿಂಗ್ ಬಿಡ್ಬೇಕು, ಹಿಂಗ್ ಬಿಡ್ಬೇಕು.
ಒಂದೂವರೆ ಸಾವಿರ ಹೋದ್ರು.
ಹಿಂಗ್ ನಿಂತ್ಕೊಬೇಡ ತಾತ, ಹಿಂಗ್
ಎರಡ್ ಸಾವಿರದ ಉಗ್ರು.
ಒಂದೂವರೆ ಅಲ್ಲ, ಎರಡ್ ಸಾವಿರ.
ಇರ್ಬೇಕು. ನೋಡ್, ನಾವೆಲ್ಲ ಇಲ್ವಾ ಹಿಂಗೆ?
ಹೆಂಗೆ?
ಹೇಳ.
ಹಿಂಗೆ.
ಎಲ್ಲ ಹೋಲ್ಸೇಲ್ ತರ್ಲೆಗಳು ನೀವು.
ಇವಳು ಮಾತ್ರ ಸ್ವಲ್ಪನಲ್ಲ, ಅವಳು ಸ್ವಲ್ಪನೂ ತರಲೆ ಮಾಡಲ್ಲ.
ಇದು ಕಮ್ಮಿ.
ಅಲ್ಲ, ಇವಳೇನ್ ಕಮ್ಮಿ. ನಮ್ಮ ಮನೇಲಿ ದೊಡ್ಡ ತರ್ಲೆ ನೀನೆ.
ಹೊಸ್ಕೆ ಆಗ್ತಾ ಇದ್ದಾರೆ ಗೈಸ್. ಇವಾಗ ಆಕ್ಚುಲಿ ಏನಂತ ಅಂದ್ರೆ ಇವಾಗ ಹೊಸ್ಕೆ ಹಾಕ್ತಾ ಇದ್ದಾರೆ. ಹೊಸ್ಕೆ ಹಾಕಿ ಸ್ವಲ್ಪ ಅರ್ಶಿನ ಎಲ್ಲ ಹಚ್ಚಿ ಏನೇನೋ ಮಾಡ್ತಾ, ಇದು ನೀರೆಲ್ಲ ತಲೆಗೆ ಹಾಕ್ತಾರಂತೆ. ನನ್ಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು. ನೋಡೋಣ ಬನ್ನಿ. ಹೊಸ್ಕೆ ಹಾಕಾದ್ಮೇಲೆ ಮನೆ ಕರ್ಕೊಂಡು ಹೋಗ್ತಾರೆ ಮನೆ ಒಳಗೆ. ಮತ್ತೆ ಹೊಸ್ಕೆ ಹಾಕಾದ್ಮೇಲೆ ಎಲ್ಲೂನು ಆಚೆಗಡೆ ಕಳ್ಸಲ್ಲ ಅವ್ರನ್ನ. ಮದ್ವೆ ಮುಗಿಯೋ ತನಕ ಎಲ್ಲೂ ಆಚೆಗಡೆ ಕಳ್ಸಲ್ಲ, ಮನೇಲೇ ಇರ್ಬೇಕು, ಎಲ್ಲೂ ಆಚೆಗಡೆ ಹೋಗಂಗಿಲ್ಲ. ಅದಕ್ಕೆ ನೆನ್ನೆನೆ ಪಾರ್ಲರ್ಗೆಲ್ಲ ಹೋಗಿ ಕೆಲಸ ಮಾಡ್ಕೊ ಬಂದ್ಬಿಟ್ಟವ್ರು. ವೈಶು ಜರ್ಕೋ. ಚಿಂಟು ಚಿಂಟು ತೋರ್ಸ್ ನಿನ್ ಕೈ ಮೇನ್ ಮೇನ್ ನಿನ್ ತೋರ್ಸ್ತೀನಿ.
ಬಲಗಡೆಯಿಂದ ಎಡಗಡೆ ಕೊಡ್ರಿ, ಎಡಗಡೆಯಿಂದ ಬಲಗಡೆ.
ಹಿಂಗೆ ಕುಟ್ಟಿದ್ರೆ ಬೇಗ ಆಗುತ್ತಂತೆ.
ಅಮ್ಮ ತಾಯಿ ಪುಷ್ಪ, ನೀನ್ ಜಾಸ್ತಿ ತಲೆ ಉಪಯೋಗಿಸ್ಬೇಡ, ಆರಾಮ ಕುಟ್ಟು.
ಕೊಡಮ್ಮ.
ಏನು ಅರ್ಥನೇ ಆಗಿಲ್ಲ.
ಏ, ಒಂದೊಂದೇ ನೀನ್ ಕೊಡಮ್ಮ, ಕೊಡಮ್ಮ ರೇಖಾ ನೀನು.
ನಾನ್ ಕೊಟ್ಟಿದ್ದಾಯ್ತು.
ಕೊಡು.
ಅಲ್ಲಾಡ್ಸೆ ಒಂಚೂರು ಪುಚ್ಚ.
ಏ, ಒಂದ್
ಅಜ್ಜಿ ಏನ್ ನೋಡಿ.
ಹಂಗೆ ಎಕ್ಸ್ಚೇಂಜ್ ಮಾಡ.
ಇದನ್ನ ಏನಕ್ಕೆ ಯೂಸ್ ಮಾಡ್ತಾರೆ?
ಆ ಕಡೆಗೆ
ಶಬ್ದನೇ ಗೊತ್ತಿಲ್ಲ, ಎತ್ಕೊಂಬಿಡ ಬರ್ತೀನಿ ನೀನು.
ಏ ತೋರ್ಸಕ್ಕ, ನಾನು ಮಾತಾಡ್ಬೇಕು.
ಇನ್ನ ನುಣ್ಗಾಗಿಲ್ಲ.
ಇದನ್ನ ಒಳ್ಳಕ್ಕಿ ಶಾಸ್ತ್ರ ಅಂತಾರಂತೆ. ಎಲ್ಲಾರು ಎಕ್ಸ್ಚೇಂಜ್ ಮಾಡ್ಕೋಬೇಕು. ಎಕ್ಸ್ಚೇಂಜ್ ಮಾಡಿದ್ಮೇಲೆ ಕುಟ್ಬೇಕು.
ಆ ಕಡೆ ಕೊಡಮ್ಮ ನೀನು. ನೀವ್ ಎತ್ಕೊಡ್ರಿ, ನಾನು ಒಬ್ಳೆ ಎತ್ಕೊಡ್ತಾ ಇದ್ದೀನಲ್ಲ.
ಎಕ್ಸ್ಚೇಂಜ್ ಮಾಡ್ತಾ ಮಾಡ್ತಾ ಕುಡ್ತಾ ಇರ್ಬೇಕು.
ಹ್ಮ್, ಹಂಗೆ ಎಕ್ಸ್ಚೇಂಜ್ ಮಾಡ್ತಾ. ಹಾ
ಇವ್ರು ಅದು ನುಣ್ಣಗಾಗಿದೆ ಇಲ್ಲ ಅಂತ ಚೆಕ್ ಮಾಡ್ತಾರೆ.
ಹಾ
ಪುಚ್ಚ ಒಂದೇ ಇಟ್ಕೊಂಡು ಆಗಿಂದ ಕುಡ್ತಾನೆ.
ಇದ್ರಲ್ಲಿ ಫಸ್ಟ್ ಆಗಿ ಮಾಡ್ತಾ ಇರೋದಂದ್ರೆ ಈ ಹುಡ್ಗಿ ಚೇಂಜೇ ಮಾಡ್ತಾ ಇಲ್ಲ.
ಯಾರ?
ಎತ್ತಮ್ಮ.
ಅವಳದ್ ಅವಳ ಹತ್ರನೇ ಐತೆ.
ಇವಳು ನೋಡಿ ಟ್ರೆಡಿಷನಲ್ಲಿಗೆ ವೆಸ್ಟರ್ನ್ ಡ್ರೆಸ್ ಹಾಕೊಂಡ್ ಬಂದವಳೆ ಇಲ್ಲಿ.
ಹಾ, ಇರು, ಮೂರ್ ಸತಿ ತಕ.
ಎತ್ತಮ್ಮ, ಅಕ್ಕಿ ಆಗಿ ಎತ್ತಮ್ಮ.
ಚಲ್.
ಶೋ.
ಅಮ್ಮ ದೇವ್ರ, ರಾಜ ಕೈ ಸುಸ್ತಾತು.
ನಮ್ಮನ್ನ ಒಪ್ಕೊಂಡ್ಬಿಟ್ರಪ್ಪ.
ಹಾ ಹಾ, ಸಾಕ್ ಬಿಡ್ರಿ, ಸಾಕ್ ಬಿಡ್ರಿ.
ಆಗಿಲ್ಲ ಆಗಿಲ್ಲ.
ತಡೀರಿ, ಒಂದ್ ಮೂರ್ ಸತಿ ತಕೊಂಬ್ಲಿ.
ಮಾಡ್ಬೇಕು.
ಇರು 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 ಇರು.
ಕೊಟ್ರಿ ಕೊಟ್ರಿ ಇವಾಗ.
ಹಾ, ಕೇರ್ ಬರ್ತಿ.
ಏ ಅಮ್ಮ, ನಾನ್ ಸುಮ್ನೆ ಹೇಳಿದ್ದು.
ಕೇರ್ ಕೇರ್ ಮರ್ದ ಕೊಯ್ಯಿ, ಗೂಡೆ ಕೊಯ್ಯಿ ನೀನು. ಕೇರ್ ಕೇರಿ.
ಭಾರತಿ ಆಂಟಿ ಕೈ ಐತೆ, ಹುಷಾರು.
ಅಲ್ಲ, ಬರ್ತಾನೆ, ಬರೀ ಬರ್ತಾನೆ ಐತ, ಮಗ್ತಿನೇ ಆಗಿಲ್ಲ.
ಕ್ಯಾಪ್ಚರ್ ಶರಣಕ್ಕ.
ಯಾರ್ಗನ್ ಜ್ಯೂಸ್ ಗೀಸ್ ಬೇಕೇನ್ರಮ್ಮ ಸುಸ್ತಾಗಿದ್ರೆ?
ಎಲ್ಲಾರ್ಗೂನು.
ಹೋಗ್ರಮ್ಮ, ಸುಸ್ತಾಗ್ಯಾನ ಒಂಚೂರು ಜ್ಯೂಸ್ ಜ್ಯೂಸ್ ಮಾಡ್ಕೊಂಡ್ ಕೊಡ್ರಿ. ಆ ಎಂತದು ಆಪಲ್
ಹ್ಮ್
ಎಲ್ಲಾರು ಅಂತರಾಗ್ನಿ ವಿಸಿಟ್ ಮಾಡಿ, ಫ್ರೆಶ್ ಜ್ಯೂಸ್ ಸಿಗುತ್ತೆ.
ಹೌದು.
ಬುಕ್ ಮಾಡೋರು ಅಷ್ಟೊತ್ತಕ ಕುಟ್ತಾ ಇರ್ಬೇಕು ನೀವು ಬರೋವರ್ಗು.
ಅಂತರಾಗ್ನಿಯಿಂದ ಜ್ಯೂಸ್ ಬರೋವರೆಗೂ ವೆಯ್ಟ್ ಮಾಡ್ಬೇಕು. ಹಾ, ಕನಕಪುರದಿಂದ ಇಲ್ಲಿವರೆಗೂ ಬರ್ತೈತೆ.
ವೇಟ್ ಮಾಡ್ಬೇಕು. ಐದ್ ಸತಿ ಆದ್ಮೇನಕ ಗೌರಕಯ್ಯ? ಮೂರು.
ನಾಲ್ಕಾದ್ವು.
ಇನ್ನೊಂದ್ ಸತಿಗೆ ಎಲ್ಲ ಫುಲ್ ಎತ್ಕೊಬಿಡು. ಹಾ, ಎಲ್ಲ ಎತ್ಕೊಬಿಡು.
ನಮ್ ಪುಚ್ಚ ಥೋ ಅಲ್ಲ, ನಮ್ಮ ಹೇಮಕ್ಕ ಬೇಜಾರ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ನಾವು ಅವ್ರಿಗೋಸ್ಕರ ಸಾಂಗ್ ಆಡ್ತಾ ಇದೀವಿ. ಎಲ್ರು ಮಾಡ್ರಿ ಮತ್ತೆ ಫಸ್ಟ್ ಇಂದ.
One two three start.
ನಗು ಎಲ್ಲಿದೆ ಕಲ್ಪನಾ? ಯಪ್ಪ, ನಗದೇ ಇಲ್ಲ ಇವಕ್ಕ.
ಏ ಬಾಡಿ, ಬೇಗ ಕತ್ಲಾಗುತ್ತೆ.
ದೇವಸ್ಥಾನಕ್ಕೆ ಬಂದಿದ್ದೀವಿ ಗೈಸ್. ಪ್ರಸಾದ ಕೊಟ್ಟಿದ್ದಾರೆ, ಏನೋ ಲಡ್ಡು ಅನ್ಸುತ್ತೆ. ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಾಯ್, ಇವರೇ ಮದುವೆ ಹೆಣ್ಣು. ನಾಳೆ ಎಲ್ಲ ನಾಡಿದ ಮದುವೆ ಇಷ್ಟೊತ್ತಲ್ಲ ಆಗ್ಬಿಟ್ಟಿರತ್ತೆ ನಿಂದು.
ನನ್ಕಿಂತ ಜಾಸ್ತಿ ನಿನ್ಗೆ ಇದೆ.
ಯಮ್ಮ, ಅದ್ರ ಅಮ್ಮ ಬೇರೆ ಐತೆ, ಯಾಕೆ ಬೇಕು ಕಚ್ಕಿಚ್ಬಿಟ್ರೆ.
ನಿಂದು ಬರೀ ಇಂಥದ್ದೇ ಯಾವಾಗಲೂ ಸುಮ್ಮನೆ ಇರೋರ್ನೆಲ್ಲಾರ್ನು ಕೆಣಕ್ ಬಿಡೋದು. ಅಲ್ಲಿ ನೋಡಲ್ಲಿ ನಿಮ್ ಚಿಕ್ಕಪ್ಪ ಬೀಳ್ತಾ ಇದ್ರು ಇವಾಗ.
ಅಯ್ಯೋ ಚಿಕ್ಕಪ್ಪ, ಚಿಕ್ಕಪ್ಪ ಬೀಳ್ತಾ ಇದ್ರ? ಚಿಕ್ಕಪ್ಪ ಬೀಳ್ತಾ ಇದ್ದಿದ್ ಕ್ಯಾಪ್ಚರ್ ಮಾಡಿಲ್ಲ. ಅಯ್ಯೋ ನಮ್ ಚಿಕ್ಕಪ್ಪ ಬೀಳ್ತಾ ಇದ್ರು. ನಮ್ ನಮ್ ದೊಡ್ಡಮ್ಮ ಅಂತೂ ಯಾವಾಗ್ಲೂ ಬಾರಿಸ್ತಾನೆ ಇರ್ತಾಳೆ ಗುಂಡಣ್ಣಿ ಗುಂಡಿ. ಪುಚ ಕಾಲ್ ಎತ್ತುತ್ತಾರ ಯಾರಿಗಾರು ಮಕ್ಳಿಗೆ?